Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಾವು ಎಲ್ಲರೂ ಬಂದು ವಿಯೆಟ್ನಾಮ್ಗೆ ರೀಚ್ ಆಗಿರೋದ್ವರೆಗೂ ನೋಡಿದ್ರಿ. ರೀಚ್ ಆದಮೇಲೆ ನಾವಿಲ್ಲಿ ಫಸ್ಟಿಗೆ ನಮ್ಮ ಬ್ಯಾಗೇಜ್ನ ಕಲೆಕ್ಟ್ ಮಾಡ್ಕೋತಾ ಇದ್ದೀವಿ. ಕಲೆಕ್ಟ್ ಮಾಡಿಕೊಂಡು ನಾವು ಇಲ್ಲಿಂದ ಒಂದು 3 ಅವರ್ ಡಿಸ್ಟೆನ್ಸಲ್ಲಿರುವಂಥ ಒಂದು ಐಲ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಹ್ಯಾಲಾಂಗ್ ಬೇ ಅಂತ ಐಲ್ಯಾಂಡ್ ಹೆಸರು. ಮತ್ತು ನಾವು ಈ ಕ್ಯಾಪಿಟಲ್ ಸಿಟಿಗೆ ಬರ್ತೀವಿ. ಅಲ್ಲಿವರೆಗೂ ಹ್ಯಾಲಾಂಗ್ ಬೇಯಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಅಲ್ಲಿಗೆ ಹೋಗೋಕ್ಕೂ ಮುಂಚೆ ಇಲ್ಲಿ ನಾವು ಬ್ಯಾಗೇಜ್ ಕಲೆಕ್ಟ್ ಮಾಡ್ಕೋತಿದ್ದೀವಿ. charith ಬೇಜಾರು ಮಾಡ್ಕೊಂಡಿದ್ದ, ನಮ್ಮ ಬ್ಯಾಗೇಜು ಬೆಂಗಳೂರಲ್ಲಿ ಇಸ್ಕೊಂಡ್ಬಿಟ್ಟಿದ್ರು ಅಂತ. ಈಗ ಸಿಕ್ಕಿದ ತಕ್ಷಣ ಖುಷಿ ಆಯಿತು ಅವನಿಗೆ.
ಖುಷಿ ಆಯ್ತಾ?
ನಮಗೆ ಏರ್ಪೋರ್ಟಿಂದ ಕ್ಯಾಬ್ ಹತ್ಕೊಂಡು ಹೆಲಾಂಗ್ ಬೇಗ ಹೋಗೋಕ್ಕೆ ತುಂಬಾ ಕಷ್ಟ ಆಯಿತು. ಯಾಕಂದರೆ ಕ್ಯಾಬ್ ಡ್ರೈವರ್ಸಿಗೆ ನಾವು ಹೇಳೋದೇನೂ ಅರ್ಥ ಆಗ್ತಿರ್ಲಿಲ್ಲ. ಹೇಗೋ ಒಬ್ರು ಕನ್ವಿನ್ಸ್ ಮಾಡಿ ಒಪ್ಸಿದ್ದೀವಿ. ಅವರು ನಮ್ಮನ್ನು ಒಪ್ಸಿದ್ರು, ನಾವು ಅವ್ರನ್ನ ಒಪ್ಸಿದ್ರು, ಅರ್ಥ ಆಗಲಿಲ್ಲ. ಬಟ್ ಅವರು ಎಲ್ಲಿ ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾರೋ ಇಲ್ವೋ ಅಂತ ಅವ್ರ ಕ್ಯಾಬ್ ನಂಬರ್ನೆಲ್ಲ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಫೋಟೋ ತಗೊಂಡು. ಏನಾದರೂ ಎಡವಟ್ಟಾದರೆ ನಮಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಕಾರ್ ನಂಬರ್ ಗೊತ್ತಿರಬೇಕಲ್ವ, ಅದಕ್ಕೆ ಅಂತ. ಇಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಬಟ್ ಆನ್ the way ನಮಗೆಲ್ರಿಗೂ ತುಂಬ ನಿದ್ದೆ ಬರ್ತಾಯಿತ್ತು, ನಿದ್ದೆ ಹೋಗ್ಬಿಟ್ಟಿದ್ವಿ. ಕಾರ್ತಿಕ್ ಕೂಡ ನಿದ್ದೆ ಹೋಗ್ಬಿಟ್ಟಿದ್ರು. ಅವರು ಒಂದು ಸಲ ಮಿಡ್ಲಲ್ಲಿ ಕಣ್ಬಿಟ್ಟು ನೋಡಿದ್ರೆ ಡ್ರೈವರ್ ಫುಲ್ ನಿದ್ದೆ ಮಾಡ್ತಿದ್ರಂತೆ. ಡಿವೈಡರ್ಗೆ ಅವ್ರು ಡ್ಯಾಶ್ ಹೊಡೆಯೋಕ್ಕೆಲ್ಲ ಹೋಗ್ಬಿಟ್ಟಿದ್ರಂತೆ. ಅದನ್ನ ನೋಡಿ ನಮಗೆಲ್ಲ ಟೆನ್ಷನ್ ಆಗಿ ಕಂಟಿನ್ಯೂಸ್ ಆಗಿ ಅವ್ರಿಗೆ ಮಾತಾಡಿಸ್ತಾನೆ ಇದ್ವಿ. ಬಟ್ ಅವ್ರಿಗೆ ನಾವು ಮಾತಾಡೋದು ಕೂಡ ಅರ್ಥ ಆಗ್ತಿರ್ಲಿಲ್ಲ.
ಬೆಳಗಿನ ಜಾವ 6 ಗಂಟೆ 6:30 ಆಗಿತ್ತು ನಾವಿಲ್ಲಿ ಬಂದಾಗ. 2 ರಾತ್ರಿಯಿಂದ ನಿದ್ದೆ ಆಗಿರಲಿಲ್ಲ. ಬಂದ ತಕ್ಷಣ ಮಲ್ಕೊಂಡ್ಬಿಟ್ವಿ. ಈಗ ಎದ್ದ ತಕ್ಷಣ ತುಂಬ ಹಸಿವಾಗ್ತಿತ್ತು. ನೈಟ್ ಏರ್ಪೋರ್ಟಲ್ಲೂ ನಾವು ಹಸಿವಾಗ್ತಿರ್ಲಿಲ್ಲ ಅಂತ ಏನು ಊಟನೇ ಮಾಡಿರಲಿಲ್ಲ. ಸೊ ಈಗ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ವೆದರ್ ತುಂಬ ಚಳಿ ಇದೆ, 12ರಿಂದ 14 ಡಿಗ್ರಿ ಇದೆ. ಇಲ್ಲಿ ವ್ಯೂ ಕೂಡ ಎಲ್ಲ ಚೆನ್ನಾಗಿದೆ. ನಾನು ಮತ್ತೆ ಬಂದು home ಟೂರ್, ರೂಮ್ ಟೂರ್ ಎಲ್ಲ ಮಾಡ್ತೀನಿ ನಿಮಗೆ. ಆವಾಗ ಡೀಟೇಲಾಗೆಲ್ಲ ತೋರಿಸ್ತೀನಿ. ಈಗ ಸದ್ಯಕ್ಕೆ ಹೋಗಿ ಬೇಗ, charith ಹಸ್ವಾಗ್ತಿರುತ್ತೆ, ಎಲ್ಲ ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ. ಫೋಟೋ ತೆಗಿತಾ ಇದ್ದಾರೆ. ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ. ಈ ಕಡೆ ನೋಡಿ, ಪಪ್ಪಾಗೆ ನೋಡಿ. ಏ, ಕಚ್ಬಾರ್ದು.
ನಾವು ಇದ್ದಿದ್ದ ಜಾಗದಿಂದ ಎಲ್ಲನೂ ಹತ್ತಿರದಲ್ಲೇ ಇತ್ತು. ಹ್ಯಾಲಾಂಗ್ ಬೇ ಸ್ವಲ್ಪ ಚಿಕ್ಕ ಐಲ್ಯಾಂಡೇ, ಸೊ ನಾವು ಎಲ್ಲಿ ಬೇಕಾದರೂ ನಡ್ಕೊಂಡು ಓಡಾಡ್ಬೋದು. ಅದರಲ್ಲೂ ಈ ಚಳಿಯಲ್ಲಿ ನಡೆದ್ರೆ ಒಂಥರ ಒಂದು ಸ್ವಲ್ಪ ಮೈ ಬೆಚ್ಚಗಾಗುತ್ತೆ, ಚಳಿ ಕಡಿಮೆ ಅನಿಸುತ್ತೆ. ಸೊ ಎಲ್ಲ ಕಡೆ ನಡ್ಕೊಂಡೇ ಓಡಾಡ್ತಿದ್ವಿ. ಇಲ್ಲಿ ಒಂದು ಆರ್ಡರ್ ಕೂಡ ಪ್ಲೇಸ್ ಮಾಡಿದ್ದೀವಿ. ನಿಮಗೆ ಒಳಗಡೆ ಕರ್ಕೊಂಡೋಗಿ ನಮ್ಮ ಆರ್ಡರ್ನೆಲ್ಲ ಹೇಗೆ ಪ್ರಿಪೇರ್ ಮಾಡ್ತಿದ್ದಾರೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ನನಗೆ ಕ್ಯೂರಿಯಾಸಿಟಿ ಇತ್ತು, ಹೇಗಿರುತ್ತೆ kitchen, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರಾ ಅಂತೆಲ್ಲ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಹಾಗೆಯೇ ಆಮ್ಲೆಟ್ ಎಲ್ಲ ಹೇಗೆ ಮಾಡ್ತಾರೋ, ಅದರಲ್ಲಿ ಏನೇನು ಹಾಕ್ತಾರೋ ಏನೋ ಗೊತ್ತಿಲ್ಲ ಅಲ್ಲ, ಹೊಸ ದೇಶ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಅಂತ. ಬಟ್ ತುಂಬ ಸಿಂಪಲ್ಲಾಗಿ ಸಾಲ್ಟ್, ಪೆಪ್ಪರ್ ಎಲ್ಲ ಯೂಸ್ ಮಾಡಿ ಆಮ್ಲೆಟ್ ಮಾಡ್ತಿದ್ರು. ನಾವು ಒಂದು ಚಿಕನ್ ಫೋ ನೂಡಲ್ಸ್ ಹೇಳಿದ್ವಿ. ಫೋ ಅಂದ್ರೇ ನೂಡಲ್ಸು, ನಿಮಗೆ ಅರ್ಥ ಆಗಲಿ ಅಂತ ನಾನು ಹೇಳ್ತಿದ್ದೀನಿ. ಚಿಕನ್ ಫೋ ಅಲ್ಲಿ ಅವರು ಫಸ್ಟಿಗೆ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಚಿಕನ್ ಬ್ರೆಸ್ಟ್ ಪೀಸಸ್ಸು ಮತ್ತು ನೂಡಲ್ಸು, ಸೂಪು ಎಲ್ಲ ಇದೆ ಅದರಲ್ಲಿ. ಎರಡು ಆಮ್ಲೆಟ್ ಹೇಳಿದ್ವಿ, ಹಾಗೆಯೇ ಚಿಕನ್ ಸ್ಕ್ಯೂವರ್ಸ್ ಅಂತ ಹೇಳಿದ್ವಿ.
ಪೋರ್ಕದ ಎರಡು ಚಿಕನ್ನು.
ಚೆನ್ನಾಗಿ ಕಾಣಿಸ್ತಿದೆ.
ಅದನ್ನು ಕೊಡ್ತಾರೆ, ಅದನ್ನು ಕೊಡ್ತಾರೆ.
ಇನ್ನೊಂದು ಅದು ಸಖತ್ತಾಗಿ ಕಾಣಿಸ್ತಿದೆ. ಅದೇ ಅದ್ರ ಹೆಸರೇನು?
ಇದು Noodle soup,
ಫೋ.
ಇದೇನಾ phone?
Chicken noodle soup. ಹಾಂ, thank you.
Thank you. Tissues ಬೇಕಂತ ಒಂದಷ್ಟು.
ಟಿಶ್ಯೂಸ್, ಹಾಂ ಹೌದು. ಖಾಲಿ ಪ್ಲೇಟ್ಸ್ ಕೇಳೋಣ.
ಹಾಯ್, ಬನ್ನಿ, ನಮ್ಮ ರೂಮ್ ಟೂರ್ ಮಾಡ್ತೀನಿ. ಇದು ಬಂದ ತಕ್ಷಣ ಇಲ್ಲಿ ಸ್ವಲ್ಪ ವಾಕಿಂಗ್ ಏರಿಯಾ ಇದೆ. ಬಿಟ್ಟರೆ ರೂಮ್ ಸ್ವಲ್ಪ ಸ್ಪೇಷಿಯಸ್ ಆಗಿದೆ. ಟಿವಿ ಇದೆ, ಹಾಗೆ ಒಂದು ಬಿಗ್ ಮಿರರ್ ಇದೆ, ಎರಡು ಕ್ವೀನ್ ಸೈಜ್ ಬೆಡ್ ಇದೆ. ನಮಗಂತೂ ಸಾಕಷ್ಟು ಆಯ್ತು ಇದು ಸ್ಪೇಸು. ಹಾಗೆ ಇಲ್ಲಿ ಕಾಫಿ ಟೇಬಲ್ಲು, ಎರಡು ಚೇರ್ಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಸಾಮಾನು ಇಟ್ಕೊಳ್ಳೋಕ್ಕೆಲ್ಲ ಜಾಗ ಇದೆ. ವ್ಯೂ ಅಂತೂ ನೀವೇ ನೋಡ್ತಿದ್ದೀರಾ, ವ್ಯೂ ತುಂಬ ಸ್ಟನ್ನಿಂಗ್ ಆಗಿದೆ. ಇಲ್ಲಿಂದಾನೇ ಎಲ್ಲ ಬೀಚ್ ಕಾಣುತ್ತೆ, ಮತ್ತು ಮೌಂಟೇನ್ಸ್ ಕಾಣುತ್ತೆ, ಅಕ್ಕಪಕ್ಕದ ರೆಸಾರ್ಟ್ಸ್ ಕೂಡ ಎಲ್ಲನೂ ನೋಡ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನಾವು ಅಲ್ಲಿ ಹೋಗೋದೇ ಬೇಡ, ಇಲ್ಲಿ ನಿಂತ್ಕೊಂಡ್ರೆ ಒಳ್ಳೆ ವ್ಯೂ ಕಾಣುತ್ತೆ. ವೆದರ್ ತುಂಬ ಚಳಿ ಇದೆ. ಆಗಲೇ ನಾನು ಊಟಕ್ಕೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೋಗಿದ್ವಲ್ಲ, ಸೊ ಊಟ ಮಾಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಚಳಿ ಇತ್ತು, ಸೊ ಬೀಚ್ ಕಡೆ ಹೋಗೋಕ್ಕಾಗಲಿಲ್ಲ. ಈಗ ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೀವಿ. ಅದಕ್ಕೂ ಮುಂಚೆ ವಾರ್ಡ್ರೋಬು ಮತ್ತು ವಾಶ್ರೂಮ್ ಏರಿಯಾ ಕೂಡ ತೋರಿಸ್ಬಿಡ್ತೀನಿ. ಇದು ವಾರ್ಡ್ರೋಬು, ಇಲ್ಲಿ ಬಟ್ಟೆ ಇಟ್ಕೊಳ್ಳೋಕ್ಕೆಲ್ಲ ಜಾಗ ಕೊಟ್ಟಿದ್ದಾರೆ. ಹಾಗೆ ಅಲ್ಲೇ ರೂಮಲ್ಲಿ ಹಾಕೊಳ್ಳೋಕ್ಕೆ ಅಂತ ಚಪ್ಪಲ್ ಕೂಡ ಕೊಟ್ಟಿದ್ದಾರೆ ಅವರೇನೆ. ಇದು ಶವರ್ ಏರಿಯಾ, ಇದು ಸಿಂಕ್ ಏರಿಯಾ. ಬೇರೆ ಎಕ್ಸ್ಟ್ರಾ ಫೆಸಿಲಿಟಿ ಅಂತ ಏನಿಲ್ಲ, ಒಂದು ಬ್ಲೋ ಡ್ರೈ, ಹೇರ್ ಡ್ರೈಯರ್ ಒಂದು ಕೊಟ್ಟಿದ್ದಾರೆ. ಇದು ನಮ್ಮ ರೂಮ್ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಮತ್ತೆ ಎಲ್ಲಾದರೂ ಹೊರಗೆ ಹೋದ್ರೆ ನಿಮಗೆ ಸಿಟಿ ಎಲ್ಲ ತೋರಿಸ್ತೀನಿ. ಬಾಯ್. ಏನೋ ಚಿಕನ್ ಅಂತ ತೊಗೊಂಡು ಬಂದಿದ್ದಾರೆ, ಅದರಲ್ಲಿ ಏನೂ ಇಲ್ಲ, ಸಪ್ಪೆ ಅಂದರೆ ಸಪ್ಪೆ. ಬರೀ ಚಿಕನ್ನಿಗೆ ಏನೋ ಹಿಟ್ಟು ಮೆತ್ತಿ ಫ್ರೈ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ಚಿಲ್ಲಿ ಸಾಸ್ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಈ ಚಾಪ್ ಸ್ಟಿಕ್ಕಲ್ಲಿ ತಿನ್ನೋಕೆ ಟ್ರೈ ಮಾಡ್ತಿದ್ದೀನಿ. ಯಾವತ್ತೂ ತಿಂದಿರಲಿಲ್ಲ ಚಾಪ್ ಸ್ಟಿಕ್ಸಲ್ಲಿ. ಫ್ರೈಡ್ ರೈಸ್ ತಂದಿದ್ರು, ಅದು ಚೆನ್ನಾಗಿತ್ತು, charith ಚೆನ್ನಾಗಿ ತಿಂದ. ಬಟ್ ಈ ಚಿಕನ್ ಮಾತ್ರ ಏನು ಟೇಸ್ಟ್ ಇಲ್ಲ, ತಿನ್ನೋಕ್ಕೆ ಆಗ್ತಾಯಿಲ್ಲ.
ನೈಟ್ ಡಿನ್ನರಿಗೆ ತಂದಿರೋ ಸ್ಟಾರ್ಟರು ಡಿಸಾಸ್ಟ್ರಸ್ ಆಗಿತ್ತು. ಬಟ್ ಬ್ರೇಕ್ಫಾಸ್ಟ್ಗೆ ನಾವು ಹೋಟೆಲಲ್ಲಿರೋ ಬುಫೆಗೆ ಬಂದಿದ್ದೀವಿ. ಇಲ್ಲಿ ಗಂಜಿ ಥರ ಮಾಡಿದರು, ಅಕ್ಕಿದು ಅನ್ನದ ಗಂಜಿ ಅಂತಾರಲ್ಲ ಅದು, ಮತ್ತು ಫಿಶ್ ಕಟ್ಲೆಟ್ಸ್ ಇತ್ತು, ಮತ್ತು ಪೊಟೆಟೊ ಕಟ್ಲೆಟ್ಸ್ ಇತ್ತು. ಅದ್ರ ಜೊತೆಗೆ ಫ್ರೈಡ್ ರೈಸ್ ಅಂತೂ ಕಾಮನ್ನಾಗಿ ಎಲ್ಲಿ ಹೋದರೂ ಸಿಗ್ತಾಯಿತ್ತು. ಹಾಗೆ ನೂಡಲ್ಸ್ ಕೂಡ ಇತ್ತು. ಇಲ್ಲಿ ಪಕ್ಕದಲ್ಲಿ ಕಾಣ್ತಿರೋದು ಸ್ಯಾಲಡು, ಬಟ್ ನೋಡೋಕೆ ನೂಡಲ್ಸ್ ಥರ ಕಾಣ್ತಾ ಇದೆ. ಇದು ಕೂಡ ಅಷ್ಟೇ, ಪೊಟೆಟೊ ಎಲ್ಲ ಸ್ಟೀಮ್ಡ್ ವೆಜಿಟೇಬಲ್ಸು ಮತ್ತು ಸನಿ ಸೈಡ್ ಅಪ್ ಕೂಡ ಇತ್ತು, ಬ್ರೆಡ್ ಇತ್ತು, ಹಾಗೆ ಫ್ರೆಶ್ ಫ್ರೂಟ್ಸ್ ಕೂಡ ಇತ್ತು.
ಈಗ ನಾವೇನ್ ಮಾಡೋಣ, ಕ್ರೂಸ್ಗೆ ಹೋಗುವಾಗ ಕೊಟ್ಟೋಗೋಣ.
ನಾವು ಇದಕ್ಕೆ ಹೋಗುವಾಗ ಕ್ಲೀನಿಂಗ್ ಈಗ ಎಲ್ಲ ಈಗ ಕಳಿಸ್ಬಿಟ್ಟಾರಂತ.
ನಾವು ಹೋದಾಗ.
ನೀರು ಕೇಳಿಸ್ತೀನಿ.
ಅಳ್ಬಿಡಿ ಸನ್ನಿ.
ನಾನು ಹೇಳ್ದಾಗೆ ಈ ವೀಕ್ ಪೀಕ್ ವಿಂಟರು ತುಂಬ ಚಳಿ ಇರುತ್ತೆ ಅಂತ ಹೇಳಿದ್ನಲ್ಲ, ಆ ರೀಸನ್ಗೋ ಏನೋ ಇಡೀ ಐಲ್ಯಾಂಡಲ್ಲಿ ಜನ ತುಂಬ ಕಡಿಮೆ ಇದ್ದರು. ಹಾಗಾಗಿ ನೀವು ಇಲ್ಲೇ ನೋಡ್ತಾ ಇರ್ಬೋದು, ಬೀಚ್ ಸುತ್ತಮುತ್ತ ಆಗಲಿ, ರೆಸಾರ್ಟ್ ಸುತ್ತಮುತ್ತ ಆಗಲಿ ಯಾರು ಜನನೇ ಇಲ್ಲ. ಅಷ್ಟು ಪೀಸ್ಫುಲ್ಲಾಗಿ ಕಾಣ್ತಾ ಇದೆ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ವ್ಯೂ ಅಂತ. ನಾವು ಇದ್ದಿದ್ದ ಹೋಟೆಲಲ್ಲಿ ಎರಡೂ ಸೈಡು ಬಾಲ್ಕನಿ ಇತ್ತು. ಬ್ಯಾಕ್ ಸೈಡ್ ಬಾಲ್ಕನಿಯಿಂದ ನಮಗೆ ಈ ರೀತಿ ಈಗ ನೀವೇನು ನೋಡ್ತಿದ್ದೀರಾ ಈ ವ್ಯೂ ಕಾಣ್ತಾ ಇತ್ತು, ಬೀಚ್ ವ್ಯೂ. ಇನ್ನೊಂದು ಸೈಡಲ್ಲಿ ಬಾಲ್ಕನಿ ಈಗ ತೋರಿಸ್ತಾ ಇದ್ದಾರೆ ಕಾರ್ತಿಕ್ ನಿಮಗೆ. ಈ ಬಾಲ್ಕನಿಯಿಂದ ಇಲ್ಲಿ ಓಡಾಡೋ ಕ್ರೂಸ್ಗಳು, ಬ್ಯಾಕ್ ವಾಟರ್ಸು ಇದೆಲ್ಲ ಕಾಣಿಸ್ತಾ ಇತ್ತು. ನೀವು ನೋಡ್ತಿರ್ಬೋದು ಕ್ರೂಸ್ ಹಿಂಗೆ ಮೂವ್ ಆಗ್ತಿರೋದು ಎಲ್ಲ ನಮ್ಮ ರೂಮ್ ವಿಂಡೋಯಿಂದ ಎಲ್ಲ ಕಾಣಿಸುತ್ತೆ, ಹಾಗೆ ಬಾಲ್ಕನಿಯಿಂದ ಎಲ್ಲ ಕಾಣಿಸುತ್ತೆ. ನಿಮಗೆ ಯಾವ ವ್ಯೂ ಬೇಕೋ ಆ ವ್ಯೂ ಇರೋವಂಥ ರೂಮ್ನ ಚೂಸ್ ಮಾಡ್ಬೋದು. ನಾವು ಈ ಸತಿ ಯಾವುದೇ ಪ್ಯಾಕೇಜ್ ಬುಕ್ ಮಾಡ್ಕೊಂಡು ಬಂದಿರಲಿಲ್ಲ. ನಾವು ಪ್ರತಿಯೊಂದ್ರ ಬಗ್ಗೆನೂ ರಿಸರ್ಚ್ ಮಾಡಿ ನಾವೇ ಬುಕ್ ಮಾಡ್ಕೊಂಡು ಬಂದಿದ್ದಿದ್ದು. ಇದೆಲ್ಲನೂ ನಾವು ಇಂಡಿಯಾದಲ್ಲಿದ್ದಾಗಲೇ ಬುಕ್ ಮಾಡಿದ್ವಿ. ಹೋಟೆಲ್ ಸ್ಟೇ ಆಗಿರ್ಬೋದು ಎಲ್ಲನೂ ನಾವು ರಿವ್ಯೂಸ್ ಚೆಕ್ ಮಾಡಿಕೊಂಡು ಸಿಟಿಯಿಂದ ಎಷ್ಟು ದೂರ ಇದೆ, ಹಾಗೆ ಸುತ್ತಮುತ್ತ ಹೇಗಿದೆ ವ್ಯೂ ಎಲ್ಲ ನೋಡಿಕೊಂಡು ನಾವು ಬುಕ್ ಮಾಡಿದ್ವಿ. ಸೊ ಯಾವುದೇ ರೀತಿಯಾದ ತೊಂದರೆ ಆಗಲಿಲ್ಲ. ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದು ನಾವು. ಎವ್ರಿ ಟೈಮ್ ಪ್ಯಾಕೇಜ್ ಬುಕ್ ಮಾಡಿಕೊಂಡೇ ಹೋಗ್ತಿದ್ವಿ, ಯಾಕೆ ಸುಮ್ಮನೆ ಇದೆಲ್ಲ ತಲೆ ಬಿಸಿ ಅಂತ. ಫಸ್ಟ್ ಟೈಮು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು ನಮಗೆ ತುಂಬ ದುಡ್ಡು ಸೇವ್ ಆಗಿದೆ ಅಂತ ಅನಿಸ್ತು. ಹಾಗೆಯೇ ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಪ್ಲ್ಯಾನ್ ಮಾಡ್ಕೋಬೋದು. ಪ್ಯಾಕೇಜ್ ಆದರೆ ಅವ್ರು ಹೇಳಿದ ಥರನೇ ಫಾಲೋ ಮಾಡಬೇಕು. ನೀವು ನೋಡ್ತಿದ್ದೀರಲ್ಲ, ಇದುವರೆಗೂ ನಮಗೆ ಒಳ್ಳೆ ವ್ಯೂ ಇರೋ ಹೋಟೆಲ್ ಸಿಕ್ಕಿದೆ, ಹಾಗೆ ಊಟದ್ದು ಕೂಡ ಎಲ್ಲ ಸಾರ್ಟೆಡ್ ಆಗಿದೆ. ನೆಕ್ಸ್ಟ್ ನೋಡೋಣ ಹೇಗಾಗುತ್ತೆ ನೆಕ್ಸ್ಟ್ ಡೇಗೆ ಟ್ರಿಪ್ಪು ಅಂತ.
Good morning. Late ಆಗಿಬಿಟ್ಟಿದೆ, ಸೊ ಫಾಸ್ಟಾಗಿ ಹೋಗ್ತಾ ಇದ್ದೀವಿ ಕ್ರೂಸಿಗೆ. ಈ ಸೈಡೇ ಇದೆ ಕ್ರೂಸ್, ನೋಡಿ ತೋರಿಸ್ತೀನಿ. ಇದೇ ಪೋರ್ಟು. ಸೊ ಇಲ್ಲಿಂದ ನಾವು ಕ್ರೂಸಲ್ಲಿ ಡಿಪಾರ್ಟ್ ಆಗ್ತೀವಿ. ಟೆಂಪ್ರೇಚರ್ ಈಗ 11 ಡಿಗ್ರಿ ಇದೆ.
ನಾವು ಇವತ್ತಿನ ದಿನ ಫುಲ್ ಡೇಗೆ ಕ್ರೂಸ್ ಟ್ರಿಪ್ನ ಬುಕ್ ಮಾಡಿದ್ವಿ, ಕ್ರೂಸ್ ಪ್ಯಾಕ್ನ. ನಾನೇನು ಹಾರ್ಬರ್ ತೋರಿಸ್ದೆ, ಪೋರ್ಟ್ ತೋರಿಸ್ದೆ ನಿಮಗೆ ನಮ್ಮ ಬಾಲ್ಕನಿಯಿಂದ, ಅದೇ ಪೋರ್ಟಿಗೆ ಬಂದಿದ್ದೀವಿ ನಾವು, ನಡ್ಕೊಂಡೇ ಬಂದುಬಿಟ್ವಿ. ಇಲ್ಲಿ ನಾವು ತುಂಬ ಕ್ರೂಸ್ಗಳು ವೇಟ್ ಮಾಡ್ತಿರುತ್ತೆ. ನಾವು ಯಾವ ಕ್ರೂಸ್ ಬುಕ್ ಮಾಡಿದ್ವೋ ಆ ಕ್ರೂಸ್ ಹತ್ರ ಹೋಗಿ ನಾವು ಕೂತ್ಕೋಬೇಕಾಗತ್ತೆ. ಅವರು ಫುಲ್ ಡೇ ನಮಗೆ ಕ್ರೂಸಲ್ಲಿ ರೌಂಡ್ ಹೊಡಿಸ್ತಾರೆ. ಅಲ್ಲಲ್ಲಲ್ಲಿ ಸಮುದ್ರದ ಮಧ್ಯದಲ್ಲಿರುವಂಥ ಜಾಗಗಳಿಗೆ ಕರ್ಕೊಂಡೋಗಿ ತೋರಿಸ್ಕೊಂಡು ಬರ್ತಾರೆ.
ಹಾ, ಓಟಿಸ್ ನಮ್ದು ಅಲ್ಲಿ ನೋಡಿ, ಓಟಿಸ್ ಚೆನ್ನಾಗೈತೆ.
ನಾವು ಬುಕ್ ಮಾಡಿದ್ದು ಓಟಿಸ್ ಅಂತ ಕ್ರೂಸ್ ಹೆಸರು. ಅದರದ್ದು ಕೂಡ ಅಷ್ಟೇ, ನಾವು ಇಮೇಜಸ್ ಎಲ್ಲ ನೋಡಿ, ರಿವ್ಯೂಸ್ ಎಲ್ಲ ನೋಡಿ ಚೆನ್ನಾಗಿದೆ ಅಂತೇಳಿ ಬುಕ್ ಮಾಡಿದ್ವಿ. ಯಾವುದೇ ರೀತಿಯಾಗಿ ನಾವು ಲಕ್ಸುರಿ ಸೈಡ್ ಆಫ್ ಇದಕ್ಕೆ ಹೋಗಿಲ್ಲ. ಸ್ಟೇ ಆಗಿರ್ಬೋದು, ಕ್ರೂಸ್ ಆಗಿರ್ಬೋದು, ಎಲ್ಲನೂ ಮೀಡಿಯಮ್.
ಪಾಚಿ.
ಸರಿತು, ಇಲ್ಲಿ ನೋಡಿ, ಬಿಗ್ ಬೋಟ್.
ಬಟ್ ನಿಮಗೆ ನಾವು ಕ್ರೂಸಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಾವು ಬುಕ್ ಮಾಡಿದ ಕ್ರೂಸು ಎಷ್ಟು ಫನ್ ಆಗಿತ್ತು ಅಂತ. ಯಾಕಂದರೆ ಸುತ್ತಮುತ್ತ ಲಕ್ಸುರಿ ಕ್ರೂಸ್ಗಳೆಲ್ಲ ಹೋಗ್ತಾಯಿದ್ವು. ಆ ಕ್ರೂಸಲ್ಲೆಲ್ಲ ಜನ ಒಬ್ಬರು ಒಬ್ಬರು ಮುಖನೂ ನೋಡ್ಕೊಳ್ತಾ ಇರಲಿಲ್ಲ. ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಕುತ್ಕೊಂಡು ತಿಂತಾಯಿದ್ರು, ಮಜಾನೇ ಮಾಡ್ತಿರ್ಲಿಲ್ಲ. ಬಟ್ ನಮ್ಮ ಕ್ರೂಸಲ್ಲಿ ತುಂಬ ಚೆನ್ನಾಗಿ ಮಜಾ ಮಾಡಿದ್ವಿ ನಾವು. ಎಲ್ಲರೂ ಒಂಥರ ಕ್ರೌಡು ಫನ್ ಲವಿಂಗ್ ಇದ್ದರು, ಎಂಜಾಯ್ ಮಾಡೋ ಮೂಡಲ್ಲಿದ್ದರು. ಸೊ ಚೆನ್ನಾಗಿತ್ತು. ನಿಮಗೆ ಕಾರ್ತಿಕ್ ಈಗ ಕ್ರೂಸ್ ಹೇಗೆ ಕಾಣ್ತಾ ಇದೆ ಹೊರಗಿಂದ, ಹಾಗೆ ಒಳಗಡೆ ಎಲ್ಲ ಅರೇಂಜ್ಮೆಂಟ್ಸ್ ಹೇಗಿತ್ತು ಅಂತ ತೋರಿಸ್ತಾ ಇದ್ದಾರೆ. ಕ್ರೂಸಲ್ಲೇ ನಮಗೆ ಕೂತ್ಕೊಳ್ಳೋಕ್ಕೆ, ರಿಲ್ಯಾಕ್ಸ್ ಮಾಡೋಕ್ಕೆ ಜಾಗ ಇದೆ. ಅದ್ರ ಜೊತೆಗೆ ತಿನ್ನೋಕ್ಕೂ ಕೂಡ ಅಲ್ಲೇ ಅರೇಂಜ್ ಮಾಡಿರ್ತಾರೆ. ಸ್ನ್ಯಾಕ್ಸ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಎಲ್ಲನೂ. ಮತ್ತು TV screen ಇರುತ್ತೆ, ಅಲ್ಲಿ ಮ್ಯೂಸಿಕ್ ಕೂಡ ಪ್ಲೇ ಮಾಡಿರ್ತಾರೆ. ಎಲ್ಲೂ ಬೋರ್ ಆಗೋದಕ್ಕೆ ಬಿಡೋದಿಲ್ಲ. ಕೆಲವೊಂದು ಪೇಡ್ ಇರುತ್ತೆ, ಕೆಲವೊಂದು ಕಾಂಪ್ಲಿಮೆಂಟ್ರಿ ಕೂಡ ಇರುತ್ತೆ.
Ingredients on it. And so, for those, no matter you are allergic or something, or you are vegan or vegetarian.
ಈಗ ಕ್ರೂಸಲ್ಲಿರುವಂಥ ಗೈಡ್ ಏನಿದ್ದಾರೆ ಅವ್ರು ನಮಗೆ ಇನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ ಎಲ್ಲೆಲ್ಲಿ ಹೋಗಿ ಕರ್ಕೊಂಡು ಹೋಗ್ತಾರೆ ಇವತ್ತು ಇಡೀ ದಿನ. ಹಾಗೆಯೇ ಕ್ರೂಸಲ್ಲಿ ಏನೇನು ಫೆಸಿಲಿಟೀಸ್ ಅವೈಲೇಬಲ್ ಇದೆ, ನಾವು ಏನೇನು ಯೂಸ್ ಮಾಡ್ಕೋಬೋದು, ಫ್ರೀ ಏನೇನು ಮತ್ತು ಪೇ ಮಾಡೋ ಅಂಥ ಫೆಸಿಲಿಟಿ ಯಾವ್ದ್ಯಾವುದು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ.
charith ಚರಿತು ಅಬ್ಬಾ.
ಫಸ್ಟಿಗೆ ಊಟ ಮಾಡ್ಕೊಳಕ್ಕೆ ಹೇಳಿದ್ರು, ಯಾಕಂದರೆ ತುಂಬ ಓಡಾಡೋದಿರುತ್ತೆ ಮುಂದೆ, ತುಂಬ ಟಯರ್ಡ್ ಆಗುತ್ತೆ. ಸೊ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಶಕ್ತಿ ಬರುತ್ತೆ ಎಲ್ಲ ಕಡೆ ಓಡಾಡೋದಕ್ಕೆ ಅಂತ. ಸೊ ಒಬ್ಬರಾಗಿ ಒಬ್ಬರು ಹೋಗಿ ಎಲ್ಲನೂ ತೊಗೊಂಡು ಬಂದು ಊಟ ಮಾಡ್ತಾ ಇದ್ದಾರೆ.
ಯಾರು
ಏನಿಲ್ಲ, ಇದು ಇಷ್ಟ ಐತಲ್ಲ ಕ್ರೂಸ್. ಹಾ, ಓ ವಾವ್, ಇಲ್ಲ ನೋಡು.
ಸಕ್ಕತ್ತಾಗಿದೆ.
ಪಾಣಿ ಲೆವೆಲ್ ಕಮ್ಮಿ ಮಿಲಿಚೆ.
ಹಾ, ಕರೆಸ್ಕೊನಿ.
ನಮ್ ಚರಿತನ ಕರ್ಕೊಂಡ್ರೆ ಎಂಜಾಯ್ ಮಾಡ್ತಿದ್ದ.
ಬರ್ತಿಲ್ಲ ಬಲ ಮಾಡ್ಕೊ ನೀವು.
ಅಲ್ಲಿ ತುಂಬ ಕ್ರೌಡ್ ಆಗಿತ್ತು. ಸೊ ಒಂದು ರೌಂಡ್ ಹೊರಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬರೋಷ್ಟರಲ್ಲಿ ಕ್ರೌಡ್ ಕಡಿಮೆ ಆಗಿರುತ್ತೆ ಅಂತ ಹೇಳಿ ನಿಮಗೂ ಕೂಡ ನಾನು ವ್ಯೂ ತೋರಿಸಿದ್ದೀನಿ, ಕ್ರೂಸಿಂದ ಹೊರಗಡೆ ಸಮುದ್ರದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ವ್ಯೂ ನೋಡಿಕೊಂಡು ಅಲ್ಲೊಂದು ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡು ಬಂದಮೇಲೆ ನಾವು ಈಗ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ಇಲ್ಲಿ ಪ್ರಾನ್ಸ್ ಇತ್ತು ಟ್ರೈ ಮಾಡೋದಕ್ಕೆ. ಇದಕ್ಕೆ ಏನೂ ಹಾಕಿಲ್ಲ ಅನ್ಸುತ್ತೆ ಅವರು, ಉಪ್ಪು ಖಾರ ಏನು, ಜಸ್ಟ್ ಸ್ಟೀಮ್ ಮಾಡಿದ್ದಾರೆ ಅಷ್ಟೇ. ಸೊ ಅದನ್ನೆಲ್ಲ ನಾನು ಬಿಡಿಸಿ ಟ್ರೈ ಮಾಡ್ತಾ ಇದ್ದೀನಿ. ಪ್ರಾನ್ ಟೇಸ್ಟು ಅಥೆಂಟಿಕ್ ಆಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿ ಕ್ಲೀನ್ ಕೂಡ ಮಾಡಿದರು. ಬಟ್ ಕ್ಲ್ಯಾಂಪ್ಸ್ ಟ್ರೈ ಮಾಡಿದೆ, ಕ್ಲೀನೇ ಮಾಡಿರಲಿಲ್ಲ.
ಸೊ ನನ್ನ ಪ್ಯಾಂಟ್ ಹೇಳ್ಕೊ, ಫುಲ್ ತಣ್ಣಾಗೈತೆ ಕಾಲು. ಈ ಕಡೆ ಪ್ಯಾಂಟು.
ನೆಕ್ಸ್ಟ್ ಭಜೆ.
ಇನ್ನೊಂದ.
ಇದು ಖಾಲ ಫಸ್ಟ್ ಬಜ್ಜಿ ಕಾಡೋದು.
ಕಾಣಿಸ್ತಿದ್ಯಾ? ಸರಿಯಾಗಿ ಕ್ಲೀನ್ ಮಾಡಿದಾರೋ ಇಲ್ಲೋ. ಅಯ್ಯೋ, ಮರಳೆಲ್ಲ ಹಂಗೆ ಇದೆ. ಏ ಬಿಡಪ್ಪ.
ಸೊ ನೆಕ್ಸ್ಟ್ ಡೆಸ್ಟಿನೇಷನ್ ಬರೋದ್ರೊಳಗೆ ಊಟ ಎಲ್ಲ ಆದಮೇಲೆ ಇನ್ನೊಂದು ರೌಂಡ್ ಹೊರಗಡೆ ಕ್ರೂಸಲ್ಲೇ ಬಂದಿದ್ದೀವಿ, ಡೆಕ್ಕಲ್ಲಿ ಬಂದಿದ್ದೀವಿ. ಇಲ್ಲಿ ಚರಿತ್ಗೂ ಕೂಡ ವ್ಯೂ ಎಲ್ಲ ತೋರಿಸೋಣ ಅಂತ ಅವನು ಕೂಡ ಈ ವೆದರ್ನ ತುಂಬ ಎಂಜಾಯ್ ಮಾಡ್ತಾ ಇದ್ದ.
ಮಮ್ಮ ಹತ್ರ ಬನ್ನಿ. ಹಂಗ್ಸುಂಗ್ ಸಾಟ್.
ಈಗ ನೀವು ನೋಡಿದ್ರಲ್ಲ ಬೋರ್ಡು ಸುಂಗ್ ಸಾಟ್ ಅಂತ, ಇದು ಒಂದು ನ್ಯಾಚುರಲ್ ಕೇವು ಒಂಥರ. ಇದು ನೇಚರಿನ ವಂಡರ್ ಅಂತಾರಲ್ಲ, ಆ ರೀತಿ ಕೇವು ನ್ಯಾಚುರಲ್ ಆಗೇ ಆಗಿದೆ. ಅದನ್ನು ನಾವು ಹೋಗಿ ನೋಡ್ಕೊಂಡು ಬರ್ತಿದ್ದೀವಿ. ತುಂಬ ಅಂದರೆ ತುಂಬ ಡೀಪಾಗಿದೆ, ತುಂಬ ದೊಡ್ಡದಾಗಿದೆ. ಒಳಗೆ ಎಂಟ್ರೆನ್ಸು ತುಂಬ ನ್ಯಾರೋ ಅನ್ಸ್ಬೋದು, ಬಟ್ ಒಳಗೆ ಹೋಗ್ತಾ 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 ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಒಂದಷ್ಟು ಕ್ರೂಸಿನ ಜನಗಳು ಒಟ್ಟಿಗೆ ಕೇವ್ ಎಂಟ್ರ್ ಆಗ್ತಿರೋದು ನೋಡಿದಾಗ ಇಷ್ಟು ಜನ ಹೋಗ್ತಾ ಇದ್ದಾರೆ ಅಂತ ಅನಿಸುತ್ತೆ, ಕ್ರೌಡ್ ಜಾಸ್ತಿ ಅಂತ ಅನಿಸ್ತು. ಬಟ್ ಒಳಗೆ ಹೋದ್ಮೇಲೆ
ಇಲ್ಲಿ ಬಂದ್ಬಿಟ್ರೆ ನಾನು ಅಲ್ಲಿ ಬರ್ತಾರೆ ಅಂತ.
ಆ ಕೇವ್ ಸೈಜ್ ದೊಡ್ಡದಿರೋದ್ರಿಂದ ಎಲ್ಲರೂ ಫುಲ್ ಸ್ಪ್ರೆಡ್ ಔಟ್ ಆಗಿಬಿಟ್ಟು ಜನ ಜಾಸ್ತಿ ಅಂತಾನೆ ಅನಿಸ್ಲಿಲ್ಲ, ಅಷ್ಟು ದೊಡ್ಡದಾಗಿದೆ. ರೆಫರೆನ್ಸಿಗೆ ಹೇಳ್ತಾ ಇದ್ದೀನಿ ನಿಮಗೆ ಆ ಕೇವ್ ಎಷ್ಟು ದೊಡ್ಡದಾಗಿತ್ತು ಅಂತ. ನಮಗೆ ಆ್ಯಕ್ಚುಲಿ ಎಕ್ಸ್ಟ್ರಾ ಸುಸ್ತಾಗಿದ್ದು ಯಾಕೆ ಅಂದರೆ ಮಕ್ಕಳನ್ನ ಎತ್ಕೊಂಡು ಹೋಗ್ಬೇಕಿತ್ತು. ಅದಕ್ಕೆ charith ಕೂಡ ನಿದ್ದೆ ಹೋಗ್ಬಿಟ್ಟಿದ್ದ, ಅದಕ್ಕೆ ಅವನಿಗೆ ಎತ್ಕೊಂಡು ಹೋಗಲೇಬೇಕಾಗಿತ್ತು. ನಾನು ಕಾರ್ತಿಕ್ ಸ್ವಲ್ಪ ಟರ್ನ್ ಬೈ ಟರ್ನ್ ಎತ್ಕೊಂಡು ಒಳಗೆಲ್ಲ ಸುತ್ಕೊಂಡು ಬರೋ ಅಷ್ಟರಲ್ಲಿ ಟಯರ್ಡ್ ಆಗೋಗಿದ್ವಿ. ಅಲ್ಲಲ್ಲಲ್ಲಿ ಕುತ್ಕೊಳ್ಳೋಕ್ಕೂ ಕೂಡ ಮೆಟ್ಲು ಜಾಗ ಎಲ್ಲ ಇತ್ತು. ಸೊ ಅಲ್ಲಿ ರೆಸ್ಟ್ ಮಾಡ್ತಾ ಮಾಡ್ತಾ ನಾವು ಹಾಗೆ ಕೇವ್ನ ನೋಡ್ಕೊಂಡು ಬಂದ್ವಿ. ಸೊ ಇದಿಷ್ಟು ಕೇವ್ ನೋಡಿದ್ದು. ಮತ್ತೆ ಕ್ರೂಸಿಗೆ ವಾಪಸ್ ಬಂದಮೇಲೆ ಮತ್ತೆ ಏನೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗು ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾವು ತಗೊಂಡಿದ್ದಂಥ ಫೋಟೋಸ್ನೆಲ್ಲ ಇಲ್ಲಿ ಆ್ಯಡ್ ಮಾಡಿದ್ದೀನಿ, ಅದನ್ನ ನೋಡಿ ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು travel ಡೈರೀಸ್ನ ತೋರಿಸೋದ್ರ ಜೊತೆಗೆ ಎಕ್ಸ್ಪೆನ್ಸಸ್ ಎಲ್ಲ ನಮ್ದು ಎಷ್ಟಾಯಿತು, ಹೇಗೆಲ್ಲ ಏನೇನೆಲ್ಲ ಪ್ಲ್ಯಾನ್ ಮಾಡಿದ್ವಿ ಅನ್ನೋದ್ರದ್ದು ಡೀಟೇಲ್ಸ್ನ ವ್ಲಾಗ್ ಜೊತೆಗೆ ಹೇಳ್ತಾ ಹೋಗ್ತೀನಿ. So keep watching, keep waiting for our next vlogs. So see you all in my next vlog. Till then, take care, bye.